ಎಂಎಲ್ಸಿ ಡಾಕ್ಟರ್ ತಿಮ್ಮಯ್ಯರವರಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವ ಸ್ಥಾನ ನೀಡಬೇಕೆಂದು ಆದಿಜಾಂಬವ ಸಂಘದ ಅಧ್ಯಕ್ಷ ಶಿವಣ್ಣ ತಿಳಿಸಿದರು. ಇವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಶುಕ್ರವಾರ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ರಾಜಯ್ಯ, ಬಿಳಿಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮೋಹನ್, ಡಿ ಕುಮಾರ್ ಹಾಗೂ ಮಾದೇವ ಉಪಸ್ಥಿತರಿದ್ದರು.
ಹಳೆ ಮೈಸೂರು ಭಾಗದಲ್ಲಿ ನಮಗೆ ನಾಯಕತ್ವ ಕೊರತೆ ಇದೆ. ಯಾಕಂದರೆ ರಾಜಕೀಯವಾಗಿ ಯಾವುದೇ ಒಂದು ನಾಯಕರನ್ನ ಬೆಳೆಯೋಕ್ಕೆ ಇಲ್ಲಿ ಅವಕಾಶ ಆಗಲಿಲ್ಲ. ಆದ್ದರಿಂದ ಇವರ ಒಂದು ಏನು ಸರ್ವಿಸ್ ಇದೆ, ಈ ಸಮುದಾಯದ ಪರವಾಗಿ ಏನು ಸರ್ವಿಸ್ ಇದೆ, ಈ ಸರ್ವಿಸ್ನ ಮನಗಂಡಂಥ ರಾಜಕೀಯ ಪಕ್ಷಗಳು ಅವ್ರನ್ನ ಕರೆದು ಅವ್ರಿಗೊಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಆದರೆ MLC ಸ್ಥಾನಮಾನದ ಜೊತೆಗೆ ಅವ್ರಿಗೊಂದು ಮಂತ್ರಿ ಪದವಿ ಕೊಟ್ಟರೆ ಈ ಸಮುದಾಯ ಇನ್ನೂ ಸ್ವಲ್ಪ ಸ್ವಲ್ಪ ಬೆಳೆಯುವಂಥದ್ದು, ಸಮುದಾಯದ ಕೆಲಸ ಕಾರ್ಯಗಳಿಗೆ, ಸಮುದಾಯದ ಒಂದು ಒಳಿತಿಗೆ ಒಳ್ಳೆಯದಾಗುತ್ತೆ ಅಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಈ ಸಮುದಾಯದ ಪರವಾಗಿ, ಆದಿಜಾಂಬವ ಸಂಘಟನೆ ಪರವಾಗಿ ಅವರಿಗೆ ಮಂತ್ರಿ ಪದವಿನ, ತಮ್ಮ ಸಿದ್ದರಾಮಯ್ಯ ಅವರು ತಮ್ಮ ಕ್ಯಾಬಿನೆಟಲ್ಲಿ ಮಂತ್ರಿ ಪದವಿನ ಕೊಡಬೇಕು ಅಂತೇಳಿ ಈ ಸುದ್ದಿಗೋಷ್ಠಿ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ.
ನೀವು ಇಷ್ಟೆಲ್ಲ.